Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ರೆಸಿಪಿನೇ ಶೇರ್ ಮಾಡ್ತಾ ಇರೋದು. ಮೊದಲಿಗೆ ಏನೇನು ಬೇಕು ನೋಡಿ ಅದನ್ನೆಲ್ಲ ಫ್ರಿಜ್ಜಿಂದ ತೊಗೊಂಡು ಬಂದು ಇಟ್ಕೊಂಡು ಬಿಡ್ತೀನಿ. ಸೊ ಚಾಪಿಂಗ್ ಒಂದು ಕೆಲಸ ಇದೆ ನೋಡಿ, ಅದು ಒಂದು ದೊಡ್ಡ ಕೆಲಸ. ಸೊ ಅದಾದರೆ ಅಡುಗೆ ಮಾಡೋದು ಏನೂ ಇಲ್ಲ ಅದರಲ್ಲಿ. ಕೊತ್ತಂಬರಿ ಬೆಲೆ ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಕೊತ್ತಂಬರಿ ಸುಮಾರು 60 ರೂಪಾಯಿ ಕಟ್ಟು ಅಂತಾರೆ. ಸೊ ಹಂಗಾಗಿ ಒಂದು ಕಟ್ ತೊಗೊಂಬಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಯಾವಾಗ ಬೇಕೋ ಅವಾಗ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಉಪಯೋಗಿಸ್ತಾ ಇಲ್ಲ ಮೊದಲ ಥರ. ಮೊದಲು ಅಂದರೆ 10 ರೂಪಾಯಿ 20 ರೂಪಾಯಿಗೆಲ್ಲ ಒಂದು ಕಟ್ ಸಿಕ್ಕೋದು. ಸೊ ಜಾಸ್ತಿ ಉಪಯೋಗಿಸ್ತಾ ಇದ್ದೆ, ಇವಾಗ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಹಾಗೆ ತರಕಾರಿ ಬೆಲೆ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಸೊ ತರಕಾರಿ ಬೆಲೆ ನೋಡ್ತಾ ಇದ್ದರೆ ಡೈಲಿ ನಾವು ನಾನ್ ವೆಜ್ಜೇ ಮಾಡ್ಕೊಂಡು ತಿನ್ಬೋದು ಏನೋ ಆ ಥರ ಇದೆ. ಸೊ 1 kg ತೊಗೊಳಕ್ಕೆ ಹೋದರೆ 60 ರೂಪಾಯಿ 80 ರೂಪಾಯಿ ಅಂತಾರೆ. ಸೊ ಅದ್ರ ಬದಲು ಅರ್ಧ kg chicken, mutton ಬರಲ್ಲ ಬಿಡಿ, ಎಗ್ಗು ಏನಾದರೂ ತೊಗೊಂಡು ಬಂದು ಮಾಡ್ಬೋದು. ಬಟ್ ವೆಜಿಟೇರಿಯನ್ಸ್ಗೆ ಸ್ವಲ್ಪ ಕಷ್ಟ. ಮಟನು ಚಿಕನ್ ಎಲ್ಲ ತಿನ್ನೋರಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಫಿಶ್ಶು ಇಂಥದ್ದೆಲ್ಲ ತಿನ್ನೋರ್ಗೆ ಪ್ರಾಬ್ಲಮ್ ಇಲ್ಲ. ಬಟ್ ಡೈಲಿ ಅದೇ ತಿನ್ನೋಕ್ಕೂ ಕಷ್ಟ ಆಗುತ್ತೆ. ಬಟ್ ಅನ್ಸೋದೇನಂತಂದರೆ ಈ ಬೆಲೆ ನೋಡ್ತಾಯಿದ್ರೆ ಅದೇ ರೀತಿ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ತರಕಾರಿ ತಿಂದು ರೂಢಿ ಆಗಿರೋದ್ರಿಂದ. ಸೊ ನಾವು ತರಕಾರಿ ತಿನ್ನಲೇಬೇಕು. ಇನ್ಫ್ಯಾಕ್ಟ್ ಈರುಳ್ಳಿ ಬೆಲೆ ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಈರುಳ್ಳಿ 40 ರೂಪಾಯಿ kg ಆಗೋಗ್ಬಿಟ್ಟಿದೆ. ಸೊ ದಪ್ಪ ಈರುಳ್ಳಿ ಬೇಕು ಅಂದರೆ, ಸಣ್ಣ ಈರುಳ್ಳಿ ನನಗೆ ಗೊತ್ತಿಲ್ಲ ಎಷ್ಟಾಗಿದೆ ಅಂತ. ನಾನು ಹುಡುಕ್ದೆ ಸ್ವಲ್ಪ ಸಣ್ಣ ಈರುಳ್ಳಿ ಸಿಕ್ಕತ್ತೇನೋ ಅಂದ್ಬಿಟ್ಟು. ಈ ದಪ್ಪ ಈರುಳ್ಳಿ ಏನಂದರೆ ಒಂದು ಎರಡು ಹಾಕ್ಬಿಟ್ರೆ ಖಾಲಿ ಆಗಿಬಿಡುತ್ತೆ. ಎರಡೆರಡು ಅಂತ ಹಾಕೊಂಡು ಹೋದರೆ ಕೂಡ ಜಾಸ್ತಿ ಆದಂಗೆ ಆಗುತ್ತೆ. ಸಣ್ಣ ಈರುಳ್ಳಿ ಅಂದರೆ ಕಟ್ ಮಾಡೋಕ್ಕೆ ಕಷ್ಟ ಬಿದ್ದೇನೆ, ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತೀನಿ. ಸೊ ಈ ದಪ್ಪ ಈರುಳ್ಳಿ ಇರೋದ್ರಿಂದ ಅಟ್ಲೀಸ್ಟ್ ಒಂದು 3 ಈರುಳ್ಳಿ ಆದರೂ ತೊಗೊಂಡೇ ತೊಗೊತೀನಿ ಎಲ್ಲದಕ್ಕೂ. ಎನಿವೇಸ್, ಇವಾಗ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೆ ಚಾಪಿಂಗ್ ಮಾಡೋ ಕೆಲಸ ಇದೆ ನೋಡಿ, ಅದು ತುಂಬ ಬೋರಿಂಗ್ ಅನಿಸುತ್ತೆ, ತುಂಬ ಟೈಮ್ ಕನ್ಸ್ಯೂಮ್ ಮಾಡುತ್ತೆ. ಸೊ ಹಂಗಾಗಿ ನಿಮಗೂ ಯಾರಿಗಾದ್ರೂ ಆ ಥರ ಅನಿಸಿದರೆ ಖಂಡಿತ ಕಮೆಂಟ್ ಮಾಡಿ, ಚಾಪಿಂಗ್ ಮಾಡೋದು ಇಷ್ಟ ಇದೆಯಾ ಇಲ್ವಾ ಅಂತ. ಈಗ ಫೈನಲಾಗಿ ಎಲ್ಲ ಚಾಪ್ ಮಾಡಿ ತೆಗೆದು ಡಸ್ಟ್ಬಿನ್ಗೆ ಹಾಕ್ತಾಯಿದ್ದೀನಿ. ಇದಾದಮೇಲೆ ಸ್ಲ್ಯಾಬೆಲ್ಲ, ಮೀನ್ ಕಿಚನ್ ಕೌಂಟರ್ ಟಾಪ್ ಏನಿದೆ ನೋಡಿ, ಅದನ್ನೆಲ್ಲ ಒರೆಸ್ಕೋತೀನಿ. ಒರೆಸ್ಕೊಂಡ್ಬಿಟ್ಟು ಆಮೇಲೆ ನಾನು ಕುಕ್ಕಿಂಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ರಾಗಿ ಟೊಮೆಟೊ ಪ್ಯಾನ್ ಕೇಕ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಸೊ ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಇದು ಕೌಂಟ್ರ್ ಟಾಪ್ ಏನಿದೆ ನೋಡಿ, ಅದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಆದರೆ ಒಂದು ಸ್ವಲ್ಪ ಸಮಾಧಾನ. ಕ್ಲೀನಾಗಿದ್ದರೆ ನನಗೂ ಅಡುಗೆ ಮಾಡೋಕ್ಕೆ ಖುಷಿ ಆಗುತ್ತೆ, ಇಲ್ಲ ಅಂತಂದರೆ ಬೇಜಾರಾಗುತ್ತೆ. ನಾನು ಪ್ರತಿದಿನ ನೈಟಲ್ಲಿ ಒಂದು ಪಾತ್ರೆ ಇಡದೆ ಪ್ರತಿಯೊಂದು ವಾಶ್ ಮಾಡಿ ಇಡ್ತೇನೆ. ಸೊ ಹಾಗಾಗಿ ನನಗೆ ಆ ಟೆನ್ಷನ್ ಇರಲ್ಲ, ಎಷ್ಟೊತ್ತೇ ಆದರೂ ಕೂಡ ಪಾತ್ರೆ ವಾಶ್ ಮಾಡಿದೆ ಅಂತೂ ಮಲಗಲ್ಲ, ಕಿಚನ್ ಕ್ಲೀನ್ ಮಾಡಿದೆ ಅಂತೂ ನಾನು ಮಲಗೋದೇ ಇಲ್ಲ. ಅದು ನನಗೆ ರೂಢಿ ಆಗಿಬಿಟ್ಟಿದೆ. ತುಂಬ ಲೇಟಾದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಟ್ಟೇ ಮಲ್ಕೊಳ್ಳೋದು. ಸೊ ಇವಾಗ ಎಲ್ಲದನ್ನು ವಾಶ್ ಮಾಡಿಕೊಂಡೆ. ವಾಶ್ ಮಾಡ್ಕೊಂಡು ಇವಾಗ ಚಾಪಿಂಗ್ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಈರುಳ್ಳಿನ ರ್ಯಾಂಡಮಾಗಿ ಚಾಪ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ರ್ಯಾಂಡಮಾಗಿ ಚಾಪ್ ಮಾಡಿಕೊಂಡ್ರೆ ಸಾಕು. ಅಂದರೆ ಉದ್ದುದ್ದಕ್ಕೆ ಬೇಕಾದರೆ ಉದ್ದುದ್ದಕ್ಕೆ ಮಾಡ್ಕೊಳ್ಳಿ. ನಾನಿವತ್ತು ಸಣ್ಣಗೆ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಸ್ವಲ್ಪನೇ ಇದ್ದಿದ್ದು, ಒಂದು ಮೂರೇ ಮೂರು ಆಲೂಗಡ್ಡೆ ಇದ್ದಿದ್ದು. ಸೊ ಅದರಲ್ಲೇ ಇವಾಗ ಆಲೂಗಡ್ಡೆ ಪಲ್ಯ ಮಾಡಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಸಾಗು ರೀತಿ ಮಾಡಿಬಿಡ್ತೀನಿ. ಮನೇಲಿ ಎಷ್ಟೇ ಇಂಗ್ರೀಡಿಯೆಂಟ್ಸ್ ಇರಲಿ, ಕಮ್ಮಿ ಇರಲಿ ಜಾಸ್ತಿ ಇರಲಿ, ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಅಡುಗೆ ಮಾಡಬೇಕು. ಆವಾಗಲೇ ಮನೆ ಮೇಂಟೈನ್ ಮಾಡೋಕ್ಕಾಗೋದು. ಸೊ ಇದೆಲ್ಲ ನಾನು ಚೆನ್ನಾಗಿ ಮಾಡ್ತೀನಿ. ಏನೇ ಇರಲಿ ಏನೇ ಇಲ್ಲದೆ ಹೋಗಲಿ, ನಾನು ಪರ್ಫೆಕ್ಟಾಗಿ ಏನಿದೆಯೋ ಅದರಲ್ಲಿ ನಾನು ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ. ನಾನು ರೇಷನ್ ತಂದು ಉಗಾದಿಗೆ ತಂದಿದ್ದು. ಸೊ ಇದುವರೆಗೂ ಖಾಲಿ ಆಗಿಲ್ಲ, ಅಂದರೆ ಖಾಲಿ ಆಗ್ತಾ ಬರ್ತಾಯಿದೆ. ಬಟ್ ಇರೋದ್ರಲ್ಲಿ ಒಂದು ಸತಿ ರೇಷನ್ ತಂದರೆ ಅಟ್ಲೀಸ್ಟ್ ಒಂದು 3-4 ಮಂತ್ಸ್ ಆದರೂ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ನೆನಪಿದೆಯೋ ಗೊತ್ತಿಲ್ಲ, ಕಿಚನ್ ಮೇಕ್ ಓವರ್ ಮಾಡೋಕ್ಕೆ ಮುಂಚೆ ತಂದಿದ್ದು ನಾನು ಗ್ರಾಸರೀಸ್ ಎಲ್ಲ. ಇನ್ನೂ ಒಂದಷ್ಟಿದೆ. ಸೊ ಅದನ್ನೆಲ್ಲ ಖಾಲಿ ಆದಮೇಲೆ ನಾನು ಇನ್ನೊಂದು ಮಂತ್ ಕೂಡ ಮೇಂಟೈನ್ ಮಾಡ್ಬೋದು. ಅಕ್ಕಿ ಒಂದು ಸ್ವಲ್ಪ ತರಬೇಕಾಗತ್ತೆ. ಮೊದಲು ಇದೆಲ್ಲ ನನಗೆ ಬರ್ತಾನೆ ಇರಲಿಲ್ಲ. ಸೊ ಇವಾಗ ಇವಾಗ ಲೈಫಲ್ಲಿ ಒಂದೊಂದು ಕೂಡ ನಮಗೆ ಪಾಠ ಕಲಿಸುತ್ತೆ ಅಂತಾರಲ್ಲ, ಸೊ ಒಂದೊಂದು ಕಲ್ತ್ಕೊಂಡು ಕಲ್ತ್ಕೊಂಡು ಇವಾಗ ಪ್ರತಿಯೊಂದು ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಎನಿವೇಸ್, ಇವಾಗ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಆಲೂಗಡ್ಡೆನ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಈಗ ಚಾಪ್ ಮಾಡಿದ ಈರುಳ್ಳಿನೆಲ್ಲ ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಪಲ್ಯಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇದು ಬಂದುಬಿಟ್ಟು ದೋಸೆಗೆ ಅಂದ್ಬಿಟ್ಟು ದೋಸೆ ಎಲ್ಲ ಪ್ಯಾನ್ ಕೇಕ್ ರೀತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಅಂತ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ ಚಾಪರಲ್ಲಿ. ಸೊ ಇವಾಗ ನಮ್ಮ ಯಜಮಾನ್ರು ಬಂದು ಬಂದು ಏನೇನೋ ಹೇಳ್ತಾಯಿದ್ರು, ಅದಕ್ಕೆ ನನಗೆ ನಗು ಬರ್ತಾಯಿತ್ತು. ಸೊ ನಿಮಗೆಲ್ಲರಿಗೂ ಗೊತ್ತು ಅವರು ತುಂಬ ಫನ್ನಿ ಅಂತ. ಫನ್ನಿ ಅನ್ನೋದಕ್ಕಿಂತ ಅವ್ರು ಅವಾಗವಾಗ ತಮಾಷೆ ಮಾಡ್ತಾಯಿರ್ತಾರೆ, ಹ್ಯೂಮರಸ್ ಜಾಸ್ತಿ ಅವರು. ಸೊ ಹಾಗಾಗಿ ನಗು ಬರ್ತಾಯಿತ್ತು ನನಗೆ. ಸೊ ಇವಾಗ ಟೊಮೆಟೊ ಕೂಡ ಚಾಪ್ ಮಾಡ್ಕೋತಾ ಇದ್ದೀನಿ. ಸೊ ಟೊಮೆಟೊ ರೇಟ್ ಕೂಡ ಜಾಸ್ತಿ ಆಗಿದೆ, 70 ರುಪೀಸ್ ಟೊಮೆಟೊ. ಅದಕ್ಕೆ ಚಿಕ್ಕ ಚಿಕ್ಕ ಟೊಮೆಟೊ ತಂದಿದ್ದೀನಿ. ಈಗ ಒಂದು ಬ್ಲೆಂಡರ್ ಜಾರಿಗೆ ಟೊಮೆಟೊಸ್ನೆಲ್ಲ ಹಾಕೋತಾ ಇದ್ದೀನಿ. ಟೊಮೆಟೊ, ಹಸಿಮೆಣಸಿನ್ಕಾಯಿ, ಶುಂಠಿ 1 ಇಂಚಷ್ಟು ಹಾಕೋತಾ ಇದ್ದೀನಿ. ಸೊ ಹಸಿಮೆಣಸಿನಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿ, ಅದ್ರ ಪ್ರಕಾರ ಹಾಕ್ಕೊಳ್ಳಿ. ಈ ಥರ ಡಿಫ್ರೆಂಟಾಗಿ ರಾಗಿಯಲ್ಲಿ ದೋಸೆ ಅಥವಾ ಪ್ಯಾನ್ ಕೇಕ್ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂದು ಡಿಫ್ರೆಂಟಾಗಿ ತಿಂದಂಗೆ ಅನಿಸುತ್ತೆ, ಹಾಗೆ ಹೆಲ್ದಿ ಕೂಡ. ಇದೇ ರೀತಿ ನೀವು ನಾರ್ಮಲ್ ದೋಸೆ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಅಥವಾ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು, ಜೋಳದ ಹಿಟ್ಟಲ್ಲೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಡಿಫ್ರೆಂಟ್ ಡಿಫ್ರೆಂಟಾಗಿ ತಿಂತಾಯಿದ್ರೇ ಯಾವ ಟೇಸ್ಟ್ ಹೇಗಿರುತ್ತೆ ಅಂತ ಗೊತ್ತಾಗೋದು. ಇರೋ ಇಂಗ್ರೀಡಿಯೆಂಟ್ಸಲ್ಲೇ ನಾವು ಏನು ಡಿಫ್ರೆಂಟಾಗಿ ಮಾಡ್ಬೋದು ಅಂತ ಯೋಚನೆ ಮಾಡಿ ಮಾಡ್ಬೋದು. ಸೊ ಈ ರೆಸಿಪಿ ನಾನು ಮೊದಲು ಕೂಡ ಒಂದು ಸತಿ ಶೇರ್ ಮಾಡಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿನೆಲ್ಲ ಚಾಪ್ ಮಾಡ್ಕೋತಾ ಇದ್ದೀನಿ ಪಲ್ಯ ಮಾಡೋದಕ್ಕೆ ಅಂತ. ಇವತ್ತು ರಜಾ ಆಗಿರೋದ್ರಿಂದ ಸ್ಕೂಲಿಗೆ ಸ್ವಲ್ಪ ಲೇಟಾಗಿದ್ದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಸೊ ಸ್ಕೂಲ್ ಇದ್ರೇ ಬೇಗ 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 ಮಾಡಬೇಕಾಗತ್ತೆ. ನಾನು ಬ್ರೇಕ್ಫಾಸ್ಟ್ ರೆಸಿಪಿ ಶೇರ್ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ಅವನು 7:30 ಅಷ್ಟೊತ್ತಿಗೆಲ್ಲ ರೆಡಿ ಆಗಿರಬೇಕು ಅವನಿಗೆ. ಸೊ ಹಂಗಾಗಿ ಟೈಮ್ ಇದ್ದಾಗ ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತೀನಿ. ಈಗ ಬ್ಲೆಂಡರ್ ಜಾರ್ಗೆ ಟೊಮೆಟೊಸ್ ಎಲ್ಲ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನಾನು ಒಂದ್ಸತಿ ಟ್ರೈ ಮಾಡಿ ನೋಡಿದೆ ಇನ್ಸ್ಟೆಂಟಾಗಿ. ನೀವು ಜೊತೆಗೆ ಒಂದು ಸ್ವಲ್ಪ ರವೆ ಹಾಕ್ಕೊಂಡ್ರೆ ಇನ್ನು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಟೊಮೆಟೊಸ್ನೆಲ್ಲ ನಾನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ, ಅಂದರೆ ಗ್ರೈಂಡ್ ಮಾಡಿರುವಂಥ ಮಸಾಲೆ. ಸೊ ಇದನ್ನು ಹಾಕ್ಕೊಂಡ್ಬಿಟ್ಟು ಇದಕ್ಕೆ ನಾನು ರಾಗಿ ಹಿಟ್ಟನ್ನ ಹಾಕೋತೀನಿ. ಈಗ ಬ್ಲೆಂಡರ್ ಜಾರಿಗೆ ನಾನು ನೀರು ಹಾಕ್ಕೊಂಡು ಆ ನೀರನ್ನ ಕೂಡ ಇದಕ್ಕೆ ಹಾಕೋತೀನಿ. ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ದೋಸೆ ರೀತಿ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ದೋಸೆ ಮಾಡೋಕ್ಕೋದ್ರೆ ತುಂಬ ಲೇಟ್ ಆಗುತ್ತೆ. ಪ್ಯಾನ್ ಕೇಕ್ ಅಂದರೆ ಬೇಗ ಆಗುತ್ತೆ ಅಂದ್ಬಿಟ್ಟು ಪ್ಯಾನ್ ಕೇಕ್ ಮಾಡ್ತಾಯಿರೋದು ನಾನು. ಸೊ ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಿ ಅದಕ್ಕೆ ಹಾಕ್ತೀನಿ. ಈಗ ಇದಕ್ಕೆ ರಾಗಿ ಹಸಿಟ್ಟನ್ನ ಹಾಕ್ತಾಯಿದ್ದೀನಿ. ರಾಗಿ ಹಸಿಟ್ಟು ಈ ಕಪ್ಪಲ್ಲಿ ಒಂದು ಅರ್ಧ ಅರ್ಧ ಕಪ್ ರೀತಿ ಹಾಕ್ತಾಯಿದ್ದೀನಿ. 1.5 ಕಪ್ ಹಾಕಿದ್ದೀನಿ. ಸ್ವಲ್ಪ ರವೆನ ಹಾಕ್ತಾಯಿದ್ದೀನಿ. ಸೊ ರವೆ ಹಾಕಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂದ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ರವೆನ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಹಂಗಾಗಿ ಒಂದು ಅರ್ಧ ಕಪ್ ಮಾತ್ರ ಹಾಕ್ತಾಯಿರೋದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕೋತೀನಿ. ಅಕ್ಕಿ ಹಿಟ್ಟು ನೀವು ದೋಸೆ ಎಲ್ಲ ಮಾಡ್ತೀರಾ ನೋಡಿ, ರೇಷನ್ ಅಕ್ಕಿ ಅದನ್ನೇ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಅದನ್ನೇ ಪೌಡ್ರ್ ಮಾಡಿಕೊಂಡ್ರೆ ಕೂಡ ಅಕ್ಕಿ ಹಿಟ್ಟು ಆಗುತ್ತೆ. ಅಥವಾ ಅಂಗಡಿಯಿಂದ ಬೇಕಂದ್ರೂ ನೀವು ತೊಗೋಬೋದು. ಸೊ ನಾನು ಅಂಗಡಿಯಿಂದನೇ ತಂದಿದ್ದು. ಮೊದಲು ಅದೇ ರೀತಿ ಮಾಡ್ತಾಯಿದ್ದೆ, ಇವಾಗ ಅಷ್ಟೆಲ್ಲ ಟೈಮ್ ಇಲ್ಲ, ಹಾಗಾಗಿ ಮಾಡ್ತಾಯಿಲ್ಲ ನಾನು. ಒಂದು ಸಣ್ಣ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನ ಒಂದು ಕಪ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ನೀರು ಎಷ್ಟು ಬೇಕೋ ನೋಡಿ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ನಾನು ಒಂದು ಸ್ವಲ್ಪ ತೆಳ್ಳಗೆ ಬ್ಯಾಟ್ರ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಗಟ್ಟಿಯಾಗಿ ಕೂಡ ಮಾಡ್ಕೋಬೋದು. ಗಟ್ಟಿಯಾಗಿದ್ದರೆ ಅದು ಡೈಜೆಸ್ಟ್ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ರಾಗಿ ಅಲ್ವಾ. ಹಾಗೆ ಇವಾಗ ರವೆ ಹಾಕಿರೋದ್ರಿಂದ ಅದು ಉಬ್ಬೋದಕ್ಕೆ ಸ್ವಲ್ಪ ಸ್ಪೇಸ್ ಬೇಕು. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೊದಲಿಗೆ ಸೌಟಲ್ಲಿ ಕಲಿಸ್ಕೊಂಡೆ, ಇವಾಗ ಕೈಯಲ್ಲಿ ಕಲಿಸ್ಕೊತಾ ಇದ್ದೀನಿ.
ಸೊ ಕೈಯಲ್ಲಿ ಕಲಿಸ್ಕೊಳ್ಳೋದ್ರಿಂದ ಗಂಟು ಗಂಟು ಆಗೋದಿಲ್ಲ, ಹಂಗಾಗಿ ಕೈಯಲ್ಲಿ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ನೀರು ಬೇಕಂದರೆ ಮತ್ತೆ ಇನ್ನೊಂದಷ್ಟು ನೀರು ಹಾಕೋತೀನಿ. ನೀವು ಬೇಕಂದರೆ ಎಲ್ಲ ಹಸಿಟ್ಟು ಮಿಕ್ಸ್ ಮಾಡಿ ಹಾಕ್ಕೊಂಡು ಕೂಡ ಮಾಡ್ಬೋದು. ಅಂದರೆ ರಾಗಿ ಹಸಿಟ್ಟು, ರವೆ, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಇಂಥದನ್ನೆಲ್ಲ, ಗೋಧಿ ಹಿಟ್ಟು, ಸೊ ಇದನ್ನೆಲ್ಲ ಕೂಡ ಕಂಪ್ಲೀಟಾಗಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಕೂಡ ಮಾಡ್ಕೋಬೋದು. ಅದು ಕೂಡ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ಇವಾಗ ನೀರು ಹಾಕಿದಾಗಿದೆ. ಈ ಕಡೆ ತವಾನ ನಾನು ಸ್ವಲ್ಪ ಸೀಸ್ನಿಂಗ್ ಮಾಡ್ಕೋತಾ ಇದ್ದೀನಿ. ಆ ತವಾ ಏನಿದೆ, ನಾನು ಪ್ರೀವಿಯಸ್ ಡೇ ಚಪಾತಿ ಮಾಡಿದ್ದೆ. ಸೊ ಹಂಗಾಗಿ ದೋಸೆ ಹಾಕಿದರೆ ಎದ್ದು ಬರಲ್ಲ ಅಂದ್ಬಿಟ್ಟು ಸೀಸ್ನಿಂಗ್ ಮಾಡಿ ಇಟ್ಕೋತೀನಿ, ಬೇಕಾದಾಗ ಇಮಿಡಿಯೇಟಾಗಿ ಯೂಸ್ ಮಾಡ್ಬೋದು ಅಂತ. ಚಪಾತಿ ಮಾಡಿದ್ಮೇಲೆ ದೋಸೆ ಹಾಕಿದರೆ ದೋಸೆ ಬರಲ್ಲ. ಸೊ ನಾನು ಬೆಳಗ್ಗೆ ಟೈಮಲ್ಲಿ ಅದೆಲ್ಲ ಮಾಡ್ಕೊಂಡು ಇರೋದಕ್ಕಾಗೋದಿಲ್ಲ. ಸೊ ಟೈಮ್ ಇದ್ದಾಗ ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಇಮಿಡಿಯೇಟಾಗಿ ನಾನು ಬ್ರೇಕ್ಫಾಸ್ಟಿಗೆ ಮಾಡಬೇಕು ಅಂತಂದರೆ ದೋಸೆ, ಸೊ ಅಂಥ ಟೈಮಲ್ಲಿ ಮಾಡ್ಬೋದು. ಈಗ ಈ ಕಡೆ ಪಲ್ಯ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆನ ಹಾಕಿದ್ದೀನಿ. ಉದ್ದಿನಬೇಳೆ ಆಪ್ಷನಲ್ಲು, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ. ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡ್ತಾಯಿರೋದು. ಸೀಸ್ನಿಂಗ್ ಹೇಗೆ ಮಾಡೋದು ಅಂತ ಮೊದಲೇ ಕೂಡ ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ. ಸೊ ಅದೇ ರೀತಿಯೇ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕಪ್ಪಗಾಗೋ ತನಕ. ಅದಾದಮೇಲೆ ಈರುಳ್ಳಿನೆಲ್ಲ ತೆಗೆದು ಬಿಸಾಕ್ಬಿಟ್ಟು ವಾಶ್ ಮಾಡಿ ಇಟ್ಕೊಂಡ್ರೆ ಸೀಸ್ನಿಂಗ್ ಆಗುತ್ತೆ. ನೀವು ದೋಸೆ ಎಲ್ಲ ಮಾಡಬೇಕಾದ್ರೆ ಬಂದಿಲ್ಲ ಅಂದರೆ ಕೂಡ ಈ ರೀತಿ ಮಾಡ್ಕೊಳ್ಳಿ, ಆವಾಗ ದೋಸೆ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಒಂದೊಂದು ಸತಿ ಒಂದೊಂದು ಥರ ಮಾಡ್ತೀನಿ ನಾನು. ಒಂದೊಂದು ಸತಿ ಉದ್ದುದ್ದಕ್ಕೆ ಹಚ್ಬಿಟ್ಟು ಈರುಳ್ಳಿ ಮಾಡ್ತೀನಿ, ಒಂದು ಸತಿ ಟೊಮೆಟೊ ಕೂಡ ಆ್ಯಡ್ ಮಾಡಿ ಮಾಡ್ತೀನಿ. ಸೊ ಯಾವಾಗ ಯಾವ ಥರ ಮಾಡಬೇಕು ಅನ್ನೋ ಮೂಡಿರುತ್ತೆ ನೋಡಿ, ಆ ಥರ ಮಾಡ್ತೀನಿ. ಸೊ ಒಂದೇ ಥರ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಸ್ಲೈಟ್ ಚೇಂಜಸ್ ಮಾಡಿಕೊಂಡ್ರೆ ನಾವು ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸುತ್ತೆ. ಸೊ ಇವಾಗ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನೆಲ್ಲ ಹಾಕ್ತಾಯಿದ್ದೀನಿ. ಸೊ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಗೆ ಯಾವ ತರಕಾರಿ ಕೊಟ್ಟರು ತಿಂತಾಯಿದ್ವಿ. ಬಟ್ ಇವಾಗಿನ ಮಕ್ಕಳೇನಿದ್ದಾರೆ ನೋಡಿ, ಆಲೂಗಡ್ಡೆ ಅಂದರೆ ಮಾತ್ರನೇ ಅವ್ರಿಗೆ ತರಕಾರಿ, ಮಿಕ್ಕಿದೆಲ್ಲ ತರಕಾರಿ ಅಂತಲೇ ಅನಿಸಲ್ಲ ಅವ್ರಿಗೆ. ಆಲೂಗಡ್ಡೆ ಹಾಕಿ ನೀವು ಏನಾದರೂ ಡಿಶ್ ಮಾಡಿಕೊಡಿ, ಅದನ್ನು ತಿಂತಾರೆ. ಆದರೆ ಬೇರೆ ತರಕಾರಿ ಅಂತಂದರೆ ಸೈಡ್ಗೆ ಎತ್ತಿಟ್ಬಿಡ್ತಾರೆ. ಬೇರೆ ತರಕಾರಿ ಎಲ್ಲ ತಿನ್ನಿಸ್ಬೇಕಂದ್ರೆ ನಾವು ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ ಮಾಡಬೇಕಾಗತ್ತೆ. ನಾವೆಲ್ಲ ಚಿಕ್ಕವರಿದ್ದಾಗ ಏನು ಕೊಡ್ತಾರೋ ಅದನ್ನು ಬಾಯಿ ಮುಚ್ಕೊಂಡು ತಿಂತಾಯಿದ್ವಿ. ಸೊ ಇವಾಗ ಇವ್ರಿಗೆ ಡಿಮ್ಯಾಂಡ್ಸು ಅವ್ರು ಹೇಳ್ದಂಗೆ ನಾವು ಮಾಡಬೇಕು. ಮೆನ್ಯೂಸ್ ಎಲ್ಲ ಫಸ್ಟೇ ಡಿಸೈಡ್ ಮಾಡ್ತಾರೆ, ನಾಳೆ ಬಾಕ್ಸಿಗೆ ಏನು ಬೇಕು ಅಂತ. ಸೊ ನಾವು ಬಾಕ್ಸಿಗೆಲ್ಲ ಕೇಳ್ತಾನೆ ಇರಲಿಲ್ಲ, ಏನು ಕೊಡ್ತಾರೋ ಅದನ್ನು ತೊಗೊಂಡೋಗಿ ತಿನ್ಕೊಂಡು ಬರ್ತಾಯಿದ್ವಿ. ಮೋಸ್ಟ್ ಆಫ್ ಆಲ್ ನಮಗೆ ಜಾಸ್ತಿ ಅಂದರೆ ಚಿತ್ರಾನ್ನ ಕೊಡೋರು. ವಾರದಲ್ಲಿ ಒಂದು 3 ಸತಿ ಚಿತ್ರಾನ್ನನೇ ಇರೋದು ಬಾಕ್ಸಲ್ಲಿ, ಅಥವಾ ಉಪ್ಪಿಟ್ಟಿರೋದು. ಸೊ ಇದು ಎರಡೇ ಬಾಕ್ಸಿಗೆ ಜಾಸ್ತಿ ಕೊಡ್ತಾ ಇದ್ದಿದ್ದು. ಅಪರೂಪಕ್ಕೆ ಚಪಾತಿ, ದೋಸೆ, ಇಡ್ಲಿ ಇಂಥದ್ದೆಲ್ಲ ಸಿಗ್ತಾ ಇದ್ದಿದ್ದು ನಮಗೆ. ಅಥವಾ ಸಂಡೇಸ್ ಮಾತ್ರ ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಿ ಕೊಡೋರು. ಯಾಕಂದರೆ ನಮ್ಮಮ್ಮ ಕೂಡ ವರ್ಕ್ ಮಾಡೋದ್ರಿಂದ ಅವ್ರಿಗೆ ಟೈಮ್ ಇರ್ತಾ ಇರಲಿಲ್ಲ. ಅವ್ರಿಗಿರೋ ಟೈಮಲ್ಲಿ ಏನಾಗುತ್ತೋ ಅದನ್ನು ಮಾಡಿ ಕೊಟ್ಟು ಕಳಿಸೋರು.
ಬಟ್ ಇವಾಗ ಏನೇ ಆದರೂ ಕೂಡ ಮಕ್ಕಳಿಗೆ ಬೇಕಾದರೆ ನಾವು ಮಾಡಿ ಬಾಕ್ಸಿಗೆ ಹಾಕಿ ಕೊಟ್ಬಿಡಬೇಕು. ಸೊ ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಇದ್ದಂಗೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿಕೊಂಡೆ. ಇವಾಗ ಆಲೂಗಡ್ಡೆ ಬೇಯಿಸಿದೆ ನೋಡಿ, ಅದನ್ನು ನೀರನ್ನೆಲ್ಲ ಸ್ಟ್ರೈನ್ ಮಾಡಿಕೊಂಡು ಪೊಟ್ಯಾಟೊ ಸ್ಮ್ಯಾಶರಿಂದ ಈ ರೀತಿ ಸ್ಮ್ಯಾಶ್ ಮಾಡ್ಕೊತೀನಿ. ಸೊ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಬೇಯಿಸೋದ್ರಿಂದ ಈಸಿಯಾಗಿ ಮತ್ತೆ ಸಿಪ್ಪೆ ಬಿಡಿಸೋ ಅವಶ್ಯಕತೆ ಇರಲ್ಲ. ಜಸ್ಟ್ ಸ್ಮ್ಯಾಶರಿಂದ ಈ ರೀತಿ ಸ್ಮ್ಯಾಶ್ ಮಾಡ್ಕೋದು. ಸ್ಮ್ಯಾಶರ್ ಇಲ್ಲ ಅಂದರೆ ಒಂದು ಗ್ಲಾಸ್ ತೊಗೊಳ್ಳಿ, ಗ್ಲಾಸಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟು ಅದನ್ನು ಹಾಕಿ. ಇಲ್ಲ ಅಂತಂದರೆ ಏನಾಗುತ್ತೆ, ಬಿಸಿ ಇರೋದ್ರಿಂದ ನಾವು ಮುಟ್ಟೋದಕ್ಕೂ ಸ್ವಲ್ಪ ಟೈಮ್ ಆಗುತ್ತೆ, ತಣ್ಣಗಾಗಬೇಕು. ತಣ್ಣಗಾಗಕ್ಕೆ ವೇಟ್ ಮಾಡಿ ಆಮೇಲೆ ಸಿಪ್ಪೆ ತೆಗೆದು ಆಮೇಲೆ ಅದನ್ನು ಸ್ಮ್ಯಾಶ್ ಮಾಡಿ ಹಾಕೋಷ್ಟೊತ್ತಿಗೆ ಸ್ವಲ್ಪ ಜಾಸ್ತಿ ಟೈಮ್ ಕನ್ಸ್ಯೂಮ್ ಮಾಡುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಟೈಮ್ ಕೂಡ ಸೇವ್ ಮಾಡ್ಬೋದು. ಇದು ಒಂದು ಸಣ್ಣ ಟಿಪ್ಪು. ಸೊ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಆಗಿದೆ, ನಾನು ಅದನ್ನು ಶಿಫ್ಟ್ ಮಾಡಿಕೊಂಡೆ. ಮಾಡಿಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೀರು ಹಾಕ್ತೀನಿ ಸ್ವಲ್ಪ, ಯಾಕಂದರೆ ಆಲೂಗಡ್ಡೆ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ನೀರು ಹಾಕಿದರೆ ಎಲ್ಲರಿಗೂ ಆಗುತ್ತೆ ಅಂತ. ನಮ್ಮ ಮನೇಲಿ ಆಲೂಗಡ್ಡೆ ಎಷ್ಟು ತಂದರೂ ಸಾಲಲ್ಲ, ಯಾಕಂದರೆ ನನ್ನ ಮಗನಿಗೆ ಜಾಸ್ತಿ ನಾನು ಮಾಡೋದೇ ಆಲೂಗಡ್ಡೆಯಲ್ಲೇ. ಯಾಕಂದರೆ ಅದು ಒಂದು ಮಾಡಿಕೊಟ್ರೇ ಒಂದು ತಿನ್ನೋದು, ಇಲ್ಲಾಂದರೆ ಹಂಗೆ ತರ್ತಾನೆ ಬಾಕ್ಸು. ಸರಿ ಅಂತ ಇಷ್ಟ ಆಗಿದೆ ಮಾಡಿಕೊಡ್ಬೇಕಲ್ವ ಮಕ್ಕಳಿಗೆ, ಬೇರೆ ಏನೂ ಆಪ್ಷನ್ ಇಲ್ಲ. ಈಗ ನೀರು ಹಾಕಿದ ಮೇಲೆ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಒಂದು ಕುದಿ ಬಂತಂದರೆ ಆಲೂಗಡ್ಡೆ ಪಲ್ಯ ಅಥವಾ ಸಾಗು ರೆಡಿಯಾಗಿಬಿಡುತ್ತೆ. ಸೊ ನಾನು ಕಮ್ಮಿ ಆಲೂಗಡ್ಡೆ ಇರೋದ್ರಿಂದ ನೀರು ಹಾಕಿರೋದು, ನಿಮ್ಗೆ ಬೇಡ ಅಂತಂದರೆ ನೀವು ಗಟ್ಟಿಯಾಗೆ ಮಾಡ್ಕೊಳ್ಳಿ. ಇದಕ್ಕೆ ಸೈಡ್ ಡಿಶ್ ಆಗಿ ಚಟ್ನಿ ಕೂಡ ಮಾಡ್ಕೋಬೋದು. ಸೊ ಇವಾಗ ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ ಉಪ್ಪು ಎಲ್ಲ ಸರಿ ಇದೆಯಾ ಅಂತ. ಸೊ ಉಪ್ಪು ಎಲ್ಲ ಸರಿ ಇತ್ತು, ಸೊ ಹಾಗಾಗಿ ಆಫ್ ಮಾಡಿಬಿಟ್ಟೆ. ಸೊ ಇದಾದಮೇಲೆ ಪ್ಯಾನ್ ಕೇಕ್ ಮಾಡೋಣ ಅಂದ್ಬಿಟ್ಟು, I mean ಸಾರಿ, ರಾಗಿ ಹಿಟ್ಟಲ್ಲಿ ಪ್ಯಾನ್ ಕೇಕ್ ಮಾಡ್ತಾಯಿದ್ದೀನಿ. ಇದು ಈಸಿಯಾಗಿ ಆಗುತ್ತೆ, ಬೇಗ ಕೂಡ ಆಗುತ್ತೆ, ಹಾಗಾಗಿ ಇದರಲ್ಲಿ ಮಾಡ್ತಾಯಿದ್ದೀನಿ. ದೋಸೆ ತವಾಲಿ ಮಾಡಿದರೆ ತುಂಬ ಲೇಟ್ ಆಗುತ್ತೆ, ಹಾಗಾಗಿ ಅದರಲ್ಲಿ ಮಾಡ್ತಾಯಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ಇವಾಗ ಬ್ಯಾಟರ್ನ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಕ್ಯಾರೆಟ್ ಕೂಡ ಗ್ರೇಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಮೇಲ್ಗಡೆ. ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಸೊ ಈ ರೀತಿ ಬ್ಯಾಟರ್ ಹಾಕ್ಬಿಟ್ಟು ಅದನ್ನು ಫ್ಲಿಪ್ ಮಾಡ್ಕೋತೀನಿ. ಇದರಲ್ಲಿ ಬೇಗ ಬೇಯುತ್ತೆ, ಯಾಕಂದರೆ ನಾನ್ ಸ್ಟಿಕ್ ಅಲ್ವಾ, ಮತ್ತು ಈಸಿಯಾಗಿ ಕೂಡ ಬಿಟ್ಕೊಂಡು ಬರುತ್ತೆ. ಇವಾಗ ಮತ್ತೆ ಇದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದಾಗ ತಿಂದಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕ್ಲೋಸ್ ಮಾಡಿ ಬೇಯಿಸೋಕೆ ಇಟ್ಬಿಡ್ತೀನಿ. ಸೊ ಇದಾಗಿದೆ ಇವತ್ತಿನ ಬ್ರೇಕ್ಫಾಸ್ಟ್. ಫೈನಲಾಗಿ ಪ್ಲೇಟಿಂಗ್ ಕೂಡ ಆಗಿದೆ. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.